ಜನವರಿ ಇಪ್ಪತ್ತೈದು ಮೈಸೂರಿನಲ್ಲಿ ಸಿದ್ದರಾಮಯ್ಯನವರನ್ನ ಬೆಂಬಲಿಸಿ ಒಂದು ಸಮಾವೇಶ. ಯಾವ ಕಾರಣಕ್ಕೂ ಸಿದ್ದರಾಮಯ್ಯನವರನ್ನ ಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗಿಳಿಸಬಾರದು ಅಂತ ಒತ್ತಾಯಿಸುವ ಸಮಾವೇಶ. ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಜಾಗೃತಿ ವೇದಿಕೆಯಿಂದ ಇವತ್ತು ಮೈಸೂರಿನಲ್ಲಿ ಅಧ್ಯಕ್ಷ ಕೆ ಶಿವರಾಮ್ ಅವರು ಈ ಘೋಷಣೆಯನ್ನು ಮಾಡಿದ್ರು. ಸಿದ್ದರಾಮಯ್ಯನವರನ್ನು ಕೆಳಗಿಳಿಸಿದರೆ ಹಿಂದುಳಿದ ವರ್ಗಗಳಿಗೆ ಅನ್ಯಾಯ ಮಾಡಿದಂತೆ ಅವರು ಹೇಳಿದ ಮಾತು. ನಮ್ಮ ಮೈಸೂರು ರಿಪೋರ್ಟರ್ ಮಧು ನೇರ ಸಂಪರ್ಕದಲ್ಲಿದ್ದಾರೆ. ಮಧು, ಏನು ವಸ್ತು ಪ್ರದರ್ಶನ ಮೈದಾನದಲ್ಲಿ ಸಮಾವೇಶ ಎಷ್ಟು ದೊಡ್ಡದು, ಎಷ್ಟು ಜನ ಸೇರಬಹುದು ಅಲ್ಲಿ, ಎಷ್ಟು ಜನರನ್ನ ಸೇರಿಸುವ ಉದ್ದೇಶ ಇದೆ, ಸಂಪನ್ಮೂಲದ ಪ್ರಶ್ನೆ ಏನಾದರೂ ಬಂತಾ, ಇದನ್ನು ಯಾರು ಸ್ಪಾನ್ಸರ್ ಮಾಡ್ತಿದ್ದಾರಾ, ಹೇಗೆ ಅರೇಂಜ್ ಮಾಡ್ಕತ್ತಿದ್ದೀರಿ, ಏನಾದ್ರು ಪ್ರಶ್ನೆ ಕೇಳಲಾಯ್ತಾ ಅವ್ರಿಗೆ?
ಅಜಿತ್, ಇಂಥ ಮೊದಲಿಗೆ ವಸ್ತು ಪ್ರದರ್ಶನ ಪ್ರಾಧಿಕಾರ ಏನಿದೆ ಆ ಪ್ರಾಧಿಕಾರ ತುಂಬಾ ದೊಡ್ಡದಾದಂಥ ಒಂದು ಮೈದಾನವೇ ಕೂಡ ಆಗಿದೆ. ಏನು ಮಹಾರಾಜ ಕಾಲೇಜು ಮೈದಾನದಲ್ಲಿ ಸಹಜವಾಗಿ ಈ ತರದ ಸಮಾವೇಶಗಳಾಗ್ತವೆ.
ಹ್ಮ್
ಈ ಒಂದು ಮಹಾರಾಜ ಕಾಲೇಜು ಮೈದಾನ ಅಂತಂದ ಸಂದರ್ಭದಲ್ಲಿ ಒಂದು ಲಕ್ಷದಲ್ಲಿ ಜನರನ್ನ ಸೇರಿಸ್ತೀವಿ ಅನ್ನೋ ಒಂದು ಲೆಕ್ಕಾಚಾರಗಳು ಬರುತ್ತವೆ. ಅಷ್ಟು ದೊಡ್ಡದಾಗಿ ಮೈದಾನ ಇದೆ. ಇಷ್ಟು ದೊಡ್ಡದಾಗಿಲ್ಲ ಅಂತಂದ್ರೂ ಕೂಡ ಇದರ ಅರ್ಧ ಭಾಗದಷ್ಟು ಬರುತ್ತೆ. ಈಗ ಆಯೋಜಕರೇ ಹೇಳೋ ರೀತಿಯಲ್ಲಿ ಹದಿನೈದರಿಂದ ಇಪ್ಪತ್ತು ಸಾವಿರ ಜನರನ್ನ ನಾವು ಸೇರಿಸ್ತೀವಿ ಅಂತ ಹೇಳ್ತಾರೆ.
ಓಕೆ
ಆದರೆ ಇಲ್ಲಿರ್ತಕ್ಕಂಥ ಒಂದು ವಿಚಾರ ಏನಂತ ಹೇಳಿದ್ರೆ ಹೆಚ್ಚು ಜನರನ್ನ ಸೇರಿಸ್ಬೇಕು ಅನ್ನುವಂಥದ್ದು. ಆದ್ರೆ ಒಂದು ಅಂಶ ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಾ ಇರ್ತಕ್ಕಂಥದ್ದು ಅಂತ ಹೇಳಿದ್ರೆ ಈ ಒಂದು ಕುರ್ಚಿಯ ಕಿತ್ತಾಟ ಏನ್ ನಡೀತಾ ಇದೆ, ಆ ಒಂದು ಕುರ್ಚಿಯ ಕಿತ್ತಾಟದಲ್ಲಿ ಸಿದ್ದರಾಮಯ್ಯನವರಿಗೆ ಹಿನ್ನಡೆ ಆಗ್ಬಾರ್ದು, ಹಿನ್ನಡೆ ಆಗುವಂತ ಯಾವುದೇ ಸಂದರ್ಭದಲ್ಲಾದ್ರೂ ಕೂಡ ಈ ಒಂದು ವಿಚಾರವನ್ನ ಮುಂದಕ್ಕಿಟ್ಕೊಂಡು ನಾವು ಹೋಗ್ಬೇಕು ಅನ್ನೋದು ಅವರ ಬೆಂಬಲಿಗರಿಗೆ ಇದ್ದಂತೆ ಕಂಡು ಬರುತ್ತೆ. ಯಾಕಂತ ಹೇಳಿದ್ರೆ ಮೊದಲ ಮೀಟಿಂಗ್ ನಲ್ಲಿ ಅವರು ಜನವರಿ ಅಂದ್ರೆ ಇಪ್ಪತ್ತೈದಕ್ಕೆ ಅಂತ ಹೇಳಿ ಅನೌನ್ಸ್ ಮಾಡಿದ್ರು. ಅದಾದ ನಂತರದಲ್ಲೂ ಕೂಡ ಸಭೆಯಲ್ಲಿ ಅಲ್ಲಲ್ಲಿ ಬಂದಂತ ಮಾತುಗಳೇನಂತಂದ್ರೆ ಇನ್ನು ನಾವು ಪೂರ್ವಭಾವಿಯಾಗಿ ಮೂರ್ನಾಲ್ಕು ಮೀಟಿಂಗ್ ಅನ್ನ ಮಾಡೋಣ ಅಂತ, ಕನಿಷ್ಠ ಮೂರ್ ಮೀಟಿಂಗ್ ಅನ್ನ ಮಾಡೋಣ ಅಂತೇಳಿ. ಅಂದ್ರೆ ಇದರ ಹಿಂದೆ ಮತ್ಯಾರೋ ಇದ್ದಾರೆ. ಈಗ ಯಾರು ಮುಂದೆ ಬಂದು ಮೀಟಿಂಗ್ ಅನ್ನ ಮಾಡಿದ್ದಾರೆ ಇವರದ್ದೇ ಕೂಡ ಫೈನಲ್ ಆಗಿಲ್ಲ. ಈ ಕಾರ್ಯಕ್ರಮಗಳನ್ನ ಯಾವ ರೀತಿಯಾಗಿ ರೂಪಿಸ್ಬೇಕು ಮತ್ತೆ ಯಾರನ್ನೆಲ್ಲ ಸೇರಿಸ್ಬೇಕು ಅನ್ನೋದು ಕೂಡ ಒಂದು ಪ್ಲಾನ್ ಹಾಕಿದ್ದಾರೆ. ಸದ್ಯಕ್ಕೆ ಈಗ ಇವತ್ತು ನಡೆದಂತ ಮೀಟಿಂಗ್ ಅಲ್ಲಿ ಬಂದಂತ ಒಂದಷ್ಟು ಅಂಶಗಳು ಅಂತ ಹೇಳಿದ್ರೆ ಸಿದ್ದರಾಮಯ್ಯನವ್ರನ್ನ ನಾವು ಬಿಟ್ಕೊಡ್ಬಾರ್ದು ಅಂತೇಳಿ. ಇಲ್ಲಿ ಸಿದ್ದರಾಮಯ್ಯನವ್ರಿಗೆ ಕುಚ್ಚು ಬಿಟ್ಕೊಡಕ್ಕೆ ಆಸೆ ಇದೆಯೋ ಇಲ್ವೋ ಮತ್ತೊಂದು ಬೇರೆ, ಅವರ ಹಿಂದೆ ಇರ್ತಕ್ಕಂಥ ಹಿಂಬಾಲಕರೇನಿದ್ದಾರೆ ಅವ್ರಿಗೆ ಸಿದ್ದರಾಮಯ್ಯನವರನ್ನ ಕೆಳಗಡೆ ಇಳಿಸ್ಕೊಳ್ಳಿಕ್ಕೆ ಆಸೆ ಇಲ್ಲದೆ ಇರತಕ್ಕಂಥದ್ದು. ಎಲ್ಲೂ ಒಂದು ಕಡೆ ತಮ್ಮ ನಾಯಕರು ಕುರ್ಚಿಯಿಂದ ಕೆಳಗಿಳಿದ್ರೆ ನಮ್ಗಳಿಗೂ ತೊಂದರೆ ಆಗತ್ತೆ ಅಂತೇಳಿ ಇದರಲ್ಲಿ ಮುಂಬರ್ತಕ್ಕಂಥ ಚುನಾವಣೆಗಳು ಕೂಡ ಸೇರಿವೆ ಅನ್ನುವಂಥದ್ದು ಸ್ಥಳೀಯವಾಗಿ ನಡೀತಾ ಇರ್ತಕ್ಕಂಥ ಮಾತುಕತೆಗಳು. ಅಂದ್ರೆ ಇಲ್ಲಿವರೆಗೆ ಸಿದ್ದರಾಮಯ್ಯನವ್ರಿಗೆ ಏನ್ ದುಡ್ದಿದ್ದಾರೆ ಅವ್ರ ಕಡೆಯಿಂದ ನಾವು ಒಂದಷ್ಟು ಫಲವನ್ನ ಉಣ್ಣಬೇಕು.
ಹ್ಮ್ ಹ್ಮ್ ಹ್ಮ್
ಯಾಕಂತ ಹೇಳಿದ್ರೆ ಅವರ ಬಲವೇ ಕೂಡ ಕುಗ್ಗಿ ಹೋದ್ರೆ ಮುಂದೆ ಬರ್ತಕ್ಕಂಥ ಚುನಾವಣೆಗಳ ಅವಕಾಶಗಳೇನಿವೆ ಅವುಗಳು ಕೂಡ ನಮಗೆ ಕೈ ತಪ್ಪುವಂತ ಸಾಧ್ಯತೆಗಳಿದೆ ಅನ್ನುವಂಥ ಮಾತುಗಳನ್ನು ಕೂಡ ಅಲ್ಲಲ್ಲಿ ಮಾತಾಡ್ತಾ ಇರ್ತಕ್ಕಂಥದ್ದು ನಾವು ಗಮನಿಸಿದ್ವಿ. ಏನೇ ಇರ್ಬೋದು, ಈಗೇನ್ ಇಪ್ಪತ್ತೈದನೇ ತಾರೀಕು ನಾವು ಕಾರ್ಯಕ್ರಮವನ್ನ ಮಾಡ್ತೀವಿ ಅಂತ ಏನ್ ಹೇಳಿದ್ದಾರೆ, ಮೈಸೂರು ಸುತ್ತಮುತ್ತ ಇರ್ತಕ್ಕಂಥ ಐದು ಜಿಲ್ಲೆಗಳಿಂದ ಜನರನ್ನ ಸೇರಿಸಬೇಕು ಅನ್ನೋದು ಒಂದು ಪ್ಲಾನ್ ಇದೆ. ಅದರಲ್ಲೂ ಕೂಡ ಆ ಒಂದು ವಸ್ತು ಪ್ರದರ್ಶನ ಪ್ರಾಧಿಕಾರದ ಆವರಣದಲ್ಲೇ ಮಾಡ್ತಾ ಇರ್ತಕ್ಕಂಥದ್ದು. ನಾವೊಂದು ಇಪ್ಪತ್ತು ಸಾವಿರ ಜನರನ್ನ ಸೇರಿಸಿದ್ರೆ ಇಡೀ ಆವರಣ ತುಂಬುತ್ತೆ ಅನ್ನೋದು ಕೂಡ ಲೆಕ್ಕಾಚಾರ ಇರುವಂಥದ್ದು. ಸದ್ಯಕ್ಕೆ ಪ್ರೈಮರಿಯಾಗಿ ಇವತ್ತು ನಡೆದಿರ್ತಕ್ಕಂಥ ಮೀಟಿಂಗ್ ನಲ್ಲಿ ಇದು ಕೇವಲ ಸಿದ್ದರಾಮಯ್ಯನವರಿಗೆ ಕೃತಜ್ಞತೆ ಸಲ್ಲಿಸುವಂತ ವಿಚಾರವನ್ನ ಹೇಳ್ತಾ ಇದೀವಿ ಅಂತಂದ್ರೂ ಕೂಡ ಮತ್ತೊಮ್ಮೆ ಈ ಕುರ್ಚಿ ಕದನದಲ್ಲಿ ಸಿದ್ದರಾಮಯ್ಯನವರ ಪಡೆಯ ಬಲ ಕಮ್ಮಿ ಆಗ್ಬಾರ್ದು ಅನ್ನೋದನ್ನು ತೋರಿಸೋ ಪ್ರಯತ್ನ ಮಾಡ್ತಾ ಇದೀವಿ ಅಂತಂದ್ರೂ ಕೂಡ ಸ್ಥಳೀಯವಾಗಿ ಮತ್ತೊಂದು ಮತ್ತೊಂದು ಅಂಶ ಬರ್ತಾ ಇರ್ತಕ್ಕಂಥದ್ದು ಅಂತ ಹೇಳಿದ್ರೆ ಸಿದ್ದರಾಮಯ್ಯನವರಿಂದ ಫಲ ಉಂಡಿರ್ತಕ್ಕಂಥವ್ರು, ಅಂದ್ರೆ ಸಿದ್ದರಾಮಯ್ಯನವ್ರಿಗೆ ದುಡ್ದಿರ್ತಕ್ಕಂಥವ್ರು, ಅದರ ಫಲವನ್ನು ಕೂಡ ನಾವು ಪಡ್ಕೊಳ್ಬೇಕು. ಪಡ್ಕೊಳ್ಬೇಕು ಅಂತಂದ್ರೆ ನಮ್ಮ ನಾಯಕ ಈ ಕುರ್ಚಿ ಕಿತ್ತಾಟದಲ್ಲಿ ವೀಕ್ ಆಗ್ಬಾರ್ದು ಅಂತದನ್ನ ನೋಡ್ಕೊಳ್ಬೇಕು ಅನ್ನೋ ಒಂದು ಆ ಒಂದು ಸಂದೇಶವೂ ಕೂಡ ಇದ್ದಂತೆ ಕಂಡು ಬರ್ತಾ ಇದೆ Ajit.
Yes, thank you ನಿಮ್ಮ ಮಾಹಿತಿಗೆ ಮಧು. ಈ ಸಮಾವೇಶಕ್ಕೆ ಸಮಾವೇಶ ಮಾಡ್ತಾರೆ ಅನ್ನುವ ಸುದ್ದಿಗೆ ಡಿ ಕೆ ಶಿವಕುಮಾರ್ ಅವರ ಪ್ರತಿಕ್ರಿಯೆ ಏನು? ಒಳ್ಳೇದಾಗ್ಲಿ ಅಂದ್ರು ಅಷ್ಟೇ, ಒಳ್ಳೇದಾಗಲಿ. ದೆಹಲಿಲಿದ್ದಾರೆ ಡಿ ಕೆ ಶಿವಕುಮಾರ್ ಅವರು. ನಿನ್ನೆ ಇಬ್ಬರು ಕೇಂದ್ರ ಸಚಿವರ ಭೇಟಿ ಇತ್ತು, ರಾತ್ರಿ ಅಲ್ಲೇ ಉಳ್ಕೊಂಡ್ರು, ವರಿಷ್ಠರನ್ಯಾರನ್ನೂ ಭೇಟಿಯಾಗಿಲ್ಲ. ಎ I C C ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಅವರು ಬೆಂಗಳೂರಿನಲ್ಲೇ ಇದ್ದಾರೆ. ಯಾರ ಭೇಟಿಗೂ ನಾನು ಸಮಯ ಕೇಳಿಲ್ಲ ಅಂದ್ರು. ರಾಹುಲ್ ಗಾಂಧಿ ಅವರನ್ನ ಭೇಟಿ ಆಗ್ತೀರಾ ಅಂದ್ರೆ ವಿದೇಶ ಪ್ರವಾಸ ಮುಗಿಸಿ ಬಂದಿದ್ದಾರೆ, ಡಿಸ್ಟರ್ಬ್ ಮಾಡಲ್ಲ ಅಂದ್ರು. ಯಾವುದೇ ಹುದ್ದೆಗಿಂತ ಕಾರ್ಯಕರ್ತನಾಗಿರಲು ಇಷ್ಟಪಡುತ್ತೇನೆ, ಯಾವ ಹುದ್ದೆ ಆಸೆಯೂ ನನಗಿಲ್ಲ, ಯಾರ ಭೇಟಿಗೂ ಅವಕಾಶ ಕೇಳಿಲ್ಲ. ಡಿ ಕೆ ಶಿವಕುಮಾರ್ ಅವರ ಮಾತುಗಳನ್ನ ಕೆಲವರು ವೈರಾಗ್ಯದ ಮಾತುಗಳು ಅಂತಿದ್ದಾರೆ.
ಒಗ್ಗಟ್ಟಿನ ಶಬ್ದಗಳನ್ನು ಹೇಳಿದ್ರು. ನಾವೆಲ್ಲ ಒಗ್ಗಟ್ಟಾಗಿದ್ದೀವಿ, ಒಬ್ಬ ಡಿ ಕೆ ಶಿವಕುಮಾರ್, ಒಬ್ಬ ಸಿದ್ದರಾಮಯ್ಯನವರಿಂದಲ್ಲ, ಪಕ್ಷದ ಎಲ್ಲ ನಾಯಕರ ಪರಿಶ್ರಮದಿಂದ ಅಧಿಕಾರದಲ್ಲಿದ್ದೀವಿ ಎಲ್ಲ ಹೇಳಿದ್ರು. ಆದರೆ ಕಾರ್ಯಕರ್ತನಾಗಿರಲು ಇಷ್ಟಪಡ್ತೀನಿ, ಯಾವ ಹುದ್ದೆಯ ಆಸೆಯೂ ಇಲ್ಲ ಅಂದಿದ್ದನ್ನು ಒಬ್ಬೊಬ್ಬರು ಒಂದೊಂದು ರೀತಿ ವಿಶ್ಲೇಷಣೆ ಮಾಡ್ತಾ ಇದ್ದಾರೆ. ಕೇಳಿಸ್ಕೊಳ್ಳಿ ಒಂದ್ಸಲ.
I can't disclose what all we discussed. We all have joined together, we have worked together, we have brought government together, and every party worker of the state has given their life, given their sweat, and all of them could support to win. And I am very grateful to the people of this uh, Karnataka that they gave us a massive mandate, and whatever we had promised to them, we have delivered to them. We will continue to do so. And I'm very happy they gave, the High Command also gave me a very free hand. Myself and all the team, uh, we all are to, as a team. It is not only D K Shivakumar or Siddaramaiah. All the legislators, candidates, the cadres, they have sacrificed a lot of things and we, they brought us to, to power.
Will you be meeting? Will you be meeting the High Command as well?
Have you got an appointment?
Today, sir?
Any
Any
Any appointments fixed with the, the senior leadership here in
appointment you have sought with Rahul ji? Because the Kharge ji is
No, no, no. The, the,
Delhi?
in Bangalore.
this, this trip, I am not meeting anyone. This trip, I am not meeting anyone. Kharge Saab is in Delhi, according to me. I think Rahulji has come yesterday. I don't want to disturb him.
Are you happy to continue?
I love to be a party worker than any position in the party. That is permanent for me. Last nineteen, from nineteen eighty, I am a party worker. Until today, I am the continuing to be forty-five years.
Sir, ಅಹಿಂದ ಸಮಾವೇಶ ಮಾಡೋದಕ್ಕೆ ಸಿದ್ಧತೆಗಳು ಮಾಡ್ತಾ ಇದ್ದಾರೆ sir.
ಎಲ್ಲ ವ್ಯವಸ್ಥೆಗಳಾಗ್ತಾ ಇದೆ. Many say that this is a show of strength. Many say this is a show of strength.
I wish everyone good luck to them.
Sir, Rajanna ಅವರು ರಾಹುಲ್ ಗಾಂಧಿ ಅವರಿಗೆ ಸಿಸಿ ಒಂದು ಪತ್ರ ಬರೆದಿದ್ದಾರೆ. ಬಿ ಎಲ್ ಒಗಳ ಆಯ್ಕೆ ವಿಚಾರದಲ್ಲಿ ಸ್ವಲ್ಪ ಎಡವಟ್ಟಾಗಿತ್ತು. ಅಧ್ಯಕ್ಷರು ಕರೆಕ್ಟಾಗಿ ಆಯ್ಕೆ ಮಾಡಿದ್ರೆ ಇನ್ನೂ ಹನ್ನೆರಡು ಹದಿಮೂರು ಸೀಟ್ಗಳು ಗೆಲ್ಬೋದಿತ್ತು ನಾವು ಕರ್ನಾಟಕದಲ್ಲಿ.
ನನಗಿನ್ನ ಸ್ವಲ್ಪ ಅನುಭವ ಕಡಿಮೆ ಇದೆ, ಟ್ರೈನಿಂಗ್ ತೊಗೊಂಡು ಬರ್ತೀನಿ.
ಕರ್ನಾಟಕದಲ್ಲಿ.
ನನಗಿನ್ನ ಸ್ವಲ್ಪ ಅನುಭವ ಕಡಿಮೆ ಇದೆ, ಟ್ರೈನಿಂಗ್ ತೊಗೊಂಡು ಬರ್ತೀನಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.